ಕಾರಣ ತಂದೆ ತಾಯಿ ಮಕ್ಕಳ ಮಕ್ಕಳ ರೀ. ಸಿದ್ದಣ್ಣ, ನಿಮ್ಮ ಮಗನಿಗೆ ಮದುವೆ ಮಾಡಬಾರ್ದ. ಏನು ಮಾತಾಡ್ತೀರಿ ರಮಣ? ನಮ್ಮ ಮಗ ಇನ್ನೂ ಕೂಸಲ್ಲೇನ್ರಿ, ಅವ ಇನ್ನೊಂದು ಕೂಸಿನ ಕೊಡ್ಲಾಕ ತಯಾರಾಗಿರ್ತಾನೆ. ರೀ ಶಾಂತಕ್ಕ, ನಿಮ್ಮ ಮಗಳಿಗೆ ಮದುವೆ ಮಾಡಬಾರ್ದ. ಏನು ಮಾತಾಡ್ತೀರಿ ರಾಚಕ್ಕ? ನಮ್ಮ ಮಗಳಿನ್ನೂ ಸಣ್ಣಕ್ಕೆ ಅಲ್ಲೇನ್ರಿ. ಈ ಬೆಳೆದು ನಿಂತಿರ್ತಕ್ಕಂಥ ಮಗಳು, ಅವಳ ಆಸೆ ಆಕಾಂಕ್ಷೆ ಏನು, ಅವಳ ಕನಸುಗಳೇನು? ನಾನು ನನ್ನ ಆತ್ಮೀಯರು ಕೆಲವು ಹಾಡ ಹೇಳ್ತೀನಿ ರೀ. ಯಾಕಂದ್ರೆ ಕಟ್ಟಿಕಲ್ಲದು, ಯಾವುದನ್ನು ಹಾಡ ಎಲ್ಲೋ ಹಾಡಿದ್ರೆ ಮಜಾ ಅನ್ಸಂಗಿಲ್ಲ ಅದು. ಆ ನೀವು ಹೇಳಿರ್ತಕ್ಕಂಥ ಹಾಡಿಗೆ ನಾ ಬರ್ತೇನೆ. ಯಾಕಂತಂದ್ರೆ ಒಂದೊಂದೇ ಅದಕ್ಕೊಂದು ಕತೆ ಇರ್ತೈತಿ. ಆ ಕತೆ ಪ್ರಕಾರ ಹೋದ್ರೆ ಕಾರ್ಯಕ್ರಮದ ಮಜಬೂತ್ ಇರ್ತೈತಿ. ಹಿಂಗಾಗಿ ಬೆಳಗ ಮುಂಜಾನೆದಾಗ ನಾ ಭಾಳ ವರ್ಷಗಳ ಹಿಂದೆ 73ನೇ ಇಸ್ವಿಯೊಳಗೆ ಕೆಲವು ಹಾಡ ಬರೆದೆ ರೀ. ಬೆಳಗ ಮುಂಜಾನೆದಾಗ, ಕಣ್ಣೀರಿನ ಕಥೆ, ಕಲಿತ ಹುಡುಗಿ, ಮಾವನಿನ್ನ ಮಗಳ ತರಿ ಏನೈತಿ, ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ಸಂಗವಕ್ಕನ ಮುದ್ದಿನ ಸೊಸೆ ಬಸಿರ, ಒಂದೋ ಎರಡೋ ನಿಮ್ಗೆ ಹೇಳ್ತೇನೆ ರೀ. ಆವಾಗ ಹಾಡಿನ ಗುಚ್ಛನ ರೆಡಿ ಆತು. ಅದರೊಳಗೆ ಒಂದು ಭಾಳ ವರ್ಷಗಳ ಹಿಂದಿಂದು ಈ ಹಾಡು, ಯಾಕಂದ್ರೆ ಮಕ್ಕಳು ಬಂದಿರೋದ್ರಿಂದ ಒಂದಿಷ್ಟು ಅವ್ರ ಜೀವನದಲ್ಲಿ ಆಗ್ತಕ್ಕಂಥ ಆಗು ಹೋಗುಗಳು, ಒಂದು ಘಟನೆಗಳು ಅವ್ರಿಗೆ ನೆನಪಾಗಲಿ ಅನ್ನೋ ಉದ್ದೇಶದಿಂದ ಈ ಹಾಡನ್ನು ನನ್ನ ಮಗಳು ಹೇಳ್ತಾಳೆ. ಬೆಳಗ ಮುಂಜಾನೆದಾಗ ಸಕ್ಕರೆ ಇದ್ದಾಗ ಒಂಚೂರು ಕಡಿಮೆ ಹೇಳ್ಬಿಡು ಮಗ.
ಬೆಳಗ ಮುಂಜಾನೆದಾಗ ಸಕ್ಕರೆ ನಿದ್ಯಾಗ ಕನಸೊಂದ ಬಿದ್ದಿತ್ತ ಎಂಥಾದ
ಎಂಥದ್ದವ?
ಕದ್ದ ಮುಚ್ಚಿ ನನ್ನ ನೋಡೋ ಎದುರಿನ ಮನಿ ಹುಡುಗ ಕನಸಿನ್ಯಾಗ ಬಂದಿದ್ದ, ಹುಡುಗ ಕನಸಿನ್ಯಾಗ ಬಂದಿದ್ದ.
ಬೆಳಗ ಮುಂಜಾನೆದಾಗ ಸಕ್ಕರೆ ನಿದ್ಯಾಗ ಕನಸೊಂದ ಬಿದ್ದಿತ್ತ ಎಂಥ ಕದ್ದ ಮುಚ್ಚಿ ನನ್ನ ನೋಡೋ ಎದುರಿನ ಮನಿ ಹುಡುಗ ಕನಸಿನಾಗ, ಹುಡುಗ ಕನಸಿನಾಗ ಬಂದಿದ್ದ.
ಬಂತಾನ ಬಾಗಿಲ ಸುಳುಕಿತಾನ, ದುಡು ದುಡು ಬಂತಾನ ಬಾಗಿಲ ಸುಳುಕಿತಾನ. ಮನೆಯವರು ಇರಲಿಲ್ಲ ಯಾರ್ಯಾರ, ಯವ್ವ ಮನೆಯಾಗ ಇರಲಿಲ್ಲ ಯಾರ್ಯಾರ. ಸಂಜೆ ಅಡಗಿಗೆಂತ ಅಕ್ಕಿ ಕೇರುತ್ತಲಿದ್ದೆ, ಸಂಜೆ ಅಡಗಿಗೆಂತ ಅಕ್ಕಿ ಕೇರುತ್ತಲಿದ್ದೆ. ನಕ್ಕೊಂತ ನಿಂತಾನ ಎದುರ ಎದುರ,
ಹಾಯ್ ಹಾಯ್ ನಕ್ಕೊಂತ ನಿಂತನ ಎದುರ ಎದುರ.
ಹಾಯ್ ಹಾಯ್.
ನಕ್ಕೊಂತ ನಿಂತಾನ ಎದುರ ಎದುರ.
ಯಾರಾರ ನೋಡ್ಯಾರಂತ ಎದ್ದ ಒಳಗ ಬಂದೆ, ಯಾರಾರ ನೋಡ್ಯಾರಂತ ಎದ್ದ ಒಳಗ ಬಂದೆ, ಬೆನ್ನ ಹತ್ತಿದ ನನ್ನ ಬಿಡದ ಹಾಗೆ ಯವ್ವ, ಬೆನ್ನ ಹತ್ತಿದ ನನ್ನ ಬಿಡದ ಹಾಗ. ತರ ತರ ನಡಗು ನನ್ನ ಕೈ ಹಿಡಿದ ಹೇಳ್ಯಾನ, ತರ ತರ ನಡಗು ನನ್ನ ಕೈ ಹಿಡಿದ ಹೇಳ್ಯಾನ, ನಡಗತ್ತಿ ಯಾಕ ಯಾರು ಇಲ್ಲೀಗ.
ಹುಡುಗಿ ನಡಗತ್ತಿ ಯಾಕ ಯಾರು ಇಲ್ಲೀಗ, ನಡಗತ್ತಿ ಯಾಕ ಯಾರು ಇಲ್ಲೀಗ.
ಹುಡುಗಿ ದಂಗಾಗಿ ನಿಂತ ನನ್ನ ನಡ ಬಳಸಿದ ನವ್ವ, ದಂಗಾಗಿ ನಿಂತ ನನ್ನ ನಡ ಬಳಸಿದ ನವ್ವ, ಮಾತಾಡದಂಗ ಬಾಯಿ ಒಣಗಿತ್ತ ಮಾತಾಡದಂಗ ಬಾಯಿ ಒಣಗಿತ್ತ.
ಯವ್ವ.
ಮುಸು ಮುಸು ಆನೆ ಕೊಂತ ಮಾರಿಗೆ ಮಾರಿ ತಂದ, ಮುಸು ಮುಸು ಆನೆ ಕೊಂತ ಮಾರಿಗೆ ಮಾರಿ ತಂದ, ಗಪ್ಪಂತ ಕೊಟ್ಟ ಸಿಹಿ ಮುತ್ತ.
ಹಾಯ್ ಹಾಯ್.
ಗಪ್ಪಂತ ಕೊಟ್ಟ ಸಿಹಿ ಮುತ್ತ, ಗಪ್ಪಂತ ಕೊಟ್ಟ ಸಿಹಿ ಮುತ್ತ.
ಹಾಯ್ ಹಾಯ್.
ಇನ್ನು ಮುಂದೆ ಅವ ಏನೇನು ಮಾಡವಿದ್ದ, ಇನ್ನು ಮುಂದೆ ಅವ ಏನೇನು ಮಾಡವಿದ್ದ, ರಪ್ಪಂತ ಬೆನ್ನಾಗ ಬಿತ್ತ ಹೊಡೆದ, ರಪ್ಪಂತ ಬೆನ್ನಾಗ ಬಿತ್ತ ಹೊಡೆದ.
ಯವ್ವ.
ಏಳ ಮುಂಡೆ ಇನ್ನು ಎಷ್ಟಂತ ಮಲ್ಕೊಳಾಕಿ, ಏಳ ಮುಂಡೆ ಇನ್ನು ಎಷ್ಟಂತ ಮಲ್ಕೊಳಾಕಿ ಅನ್ಕೊಂತ ನಮ್ಮವ್ವ ನಿಂತಿತ್ತ.
ಅಯ್ಯೋ ಬೈಕೋತ ನಮ್ಮವ್ವ ನಿಂತಿತ್ತ, ಅಯ್ಯೋ ಬೈಯುತ್ತ ನಮ್ಮವ್ವ ನಿಂತಿತ್ತ, ಅಯ್ಯೋ ಬೈಕೋತ ನಮ್ಮವ್ವ ನಿಂತಿತ್ತ. ಮಗಳ ಕನಸು ತಾಯಿ ಗೊತ್ತಾಗ್ಲಿಲ್ಲ ರೀ. ಇವ್ರ ಮನೆ ಎದುರಿಗೆ ಒಬ್ಬ ಹುಡುಗಿದ್ ನೋಡ್ರಿ, ನಾವು ಗೊತ್ತಾಗ್ಬಿಡ್ತು. ಅದ್ರೊಳಗೆ ಅವ ಉಪೇಂದ್ರನ ಅಭಿಮಾನಿ, ಪ್ರೀತಿಸಿ ಒಂದು 100 ಸಲ ನೋಡಿದ. ಶುರು ಮಾಡಿದ ನೋಡ್ರಿ ಹುಡುಗಿ ಕಾಟ ಕೊಟ್ಟ ಕಾಟ ಕೊಟ್ಟ ಕಾಟ ಕೊಟ್ಟ. ಎರಡೇ ಎರಡು ಹಾಡುಗಳನ್ನ ಹೇಳಿ ನಾನು ಹೆಣ್ಮಕ್ಳ ಪರವಾಗಿ ಒಂದಿಷ್ಟು ಹಾಡುಗಳನ್ನ ಹೇಳ್ತೇನೆ, ಎರಡೇ ಎರಡು. ಯಾಕಂತಂದ್ರೆ ಅದು ಮಜಬೂತ್ ಆಗಬೇಕು ರೀ. ಈ ವೈರಲ್ ಆಗಿರ್ತಕ್ಕಂಥ ಒಂದು ಹಾಡನ್ನು ನಿಮ್ಗೆ ನನ್ನ ಮಗ ಹೇಳ್ತಾನೆ ರೀ, ಭಾಳ ವೈರಲ್ ಆಗಿರ್ತಕ್ಕಂಥ.
ಉತ್ತರ ಕರ್ನಾಟಕದ ಇಳಕಲ್ ಸೀರೆ, ಗುಳೇದಗುಡ್ಡ ಕುಬಸ, ಇವು ಪ್ರಪಂಚದ ಹೆಣ್ಮಕ್ಳಿಗೆ ಪ್ರೀತಿ ಅಂತ. ಈ ಚಂದ್ರಕಾಳಿ ಸೀರೆಗೆ ಇನ್ನೊಂದು ಹೆಸರು ರೀ, ದೊಡ್ಡದಡಿ ಸೀರೆ ಅಂತಾರೋ, ಚಂದ್ರಕಾಳಿ ಸೀರೆ ಅಂತಾರೋ. ಈ ಚಂದ್ರಕಾಳಿ ಸೀರೆ ಉಟ್ಕೊಂಡು ಬರ್ತಕ್ಕಂಥ ಹುಡುಗಿಗೆ ಹುಡುಗ ಏನು ಕೇಳ್ತಾನೋ ಅಂತಕ್ಕಂಥದ್ದನ್ನು ಭಾಳ ಫೇಮಸ್ ಆಗಿರ್ತಕ್ಕಂಥ ಹಾಡದು. ಈ ಗೀತೆಯನ್ನು ನನ್ನ ಮಗ ಹೇಳ್ತಾನು. ಇದನ್ನು ನೋಡೋದ್ರಕ್ಕಿಂತ ಪೈಲೆ ಈಗ ನಮ್ಮ ಸಿದ್ದಪ್ಪ ಮುತ್ಯನ ಹೆಂಗೆ ಕರೆಸಿದಿರಿ, ಹಾಗೆ ಊರೊಳಗೆ ಪ್ರವಚನಕ್ಕೆ ಒಬ್ಬರು ಮಹಾತ್ಮರು ಬಂದರು. ಭಾಳ ದೊಡ್ಡ ಮಹಾತ್ಮರು.
ಭಾಳ ದೊಡ್ಡ ಮಹಾತ್ಮರ್ರಿ.
ಸಿಕ್ಕಾಪಟ್ಟೆ ದೊಡ್ಡ ಮಹಾತ್ಮರು.
ಭಾಳ ದೊಡ್ಡ ಮಹಾತ್ಮರಂದ್ರೆ ಆಗಿಲ್ಲ, ಭಾಳ ಎತ್ತರ ಭಾಳ ಇದ್ರನ್ರಿ?
ಹೇ, ದೊಡ್ಡ ಮಹಾತ್ಮರು ಅಂತಂದ್ರೆ ಪವಾಡ ಪುರುಷರು.
ಕೀರ್ತಿಯೊಳಗೆ ದೊಡ್ಡವರು.
ಅವರು ಒಂದು ಅನೌನ್ಸ್ ಮಾಡಿದರು. ಏನು ಅನೌನ್ಸ್ ಮಾಡಿದ್ರು ಅಂತಂದ್ರೆ, ನೋಡ್ರಪ್ಪ, ಯಾರಿಗೆ.